ನಿನ್ನೆ ಬಿಗ್ ಬಾಸ್ ಮನೆಯಲ್ಲಿದ್ದ ಹುಡುಗಿಯರೆಲ್ಲ ಬೋಲ್ಡ್ ಆಗೋ ರೀತಿಯ ಒಂದು ಘಟನೆ ನಡೆಯಿತು. ಮೈಸೂರಿನ ಸ್ಮಾರ್ಟ್ ಹುಡುಗ ಸೂರಜ್ ಸಿಂಗ್ ದೊಡ್ಡ ಮನೆಗೆ ವೈಲ್ಡ್ ಕಾರ್ಡ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಈ ಮೂಲಕ ಬಿಗ್ ಬಾಸ್ ಮನೆಯಲ್ಲಿ ಹೊಸ ಸಂಚಲನವನ್ನ ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇವ್ರ ಜೊತೆ ಮ್ಯೂಟೆಂಟ್ ರಾಘು ಆವಾಜ್ ಹಾಕಿ ಮನೆಯೊಳಗೆ ನುಗ್ಗಿದ್ದಾರೆ. ರಿಷಾ ಗೌಡ ಸಹ ತಮ್ಮದೇ ಶೈಲಿಯಲ್ಲಿ ಮನೆಗೆ ಕಾಲಿಟ್ಟಿದ್ರು. ಆದ್ರೆ ಸೂರಜ್ ಸಿಂಗ್ ಮಾತ್ರ ಬಂದ ರೀತಿನೇ ಬೇರೆಯದೇ ಆಗಿತ್ತು. ಅದು ಅಷ್ಟೇ ರೊಮ್ಯಾಂಟಿಕ್ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅದೆಷ್ಟು ರೊಮ್ಯಾಂಟಿಕ್ ಆಗಿತ್ತು ಅಂತ ನಿನ್ನೆ ಎಪಿಸೋಡ್ ನೋಡಿದರೆ ಗೊತ್ತಾಗುತ್ತೆ. ಈಜುಕೊಳದಲ್ಲಿದ್ದಂತಹ ಸೂರಜ್ ಅಷ್ಟೇ ಆಕರ್ಷಕವಾಗಿ ಹೊರಗೆ ಬರ್ತಾರೆ. ಒದ್ದೆಯಾದ ಶರ್ಟ್ ತೆಗೆದಾಗ ಮನೇಲಿರೋ ಅಷ್ಟು ಹುಡುಗಿಯರು ಕಳೆದೇ ಹೋದ್ರು. ಸೂರಜ್ನ ಸಿಕ್ಸ್ ಪ್ಯಾಕ್ ನೋಡಿ ರಾಶಿಕಾ ಮತ್ತೆ ಕಾವ್ಯ ಬಿದ್ದೋದ್ರು ಅಂತನೂ ಕೂಡ ಹೇಳ್ಬೋದು. ದೊಡ್ಡ ಮನೆಯಲ್ಲಿ ಒಬ್ಬ ಲವರ್ ಬಾಯ್ ಕೊರತೆ ಇತ್ತು, ಅದನ್ನ ಸೂರಜ್ ಸಿಂಗ್ ನೀಗಿಸಿದ್ದಾರೆ. ಸಖತ್ತಾಗಿ ಮನೆ ಒಳಗೆ ಎಂಟ್ರಿ ಕೊಟ್ಟಿದ್ದಾರೆ. ರೊಮ್ಯಾಂಟಿಕ್ ದೃಶ್ಯ ಇರೋ ಹಾಡಿನ ರೀತಿನೇ ಸೂರಜ್ ಸಿಂಗ್ ಮನೆ ಒಳಗೆ ಕಾಲಿಟ್ಟಿದ್ದಾರೆ. ಇದನ್ನು ನೋಡಿದ ಮನೆಯ ಪ್ರತಿಯೊಬ್ಬ ಹುಡುಗಿಯರು ಹುಬ್ಬೇರಿಸಿದ್ದಾರೆ, ಇನ್ಕ್ಲೂಡಿಂಗ್ ಅಶ್ವಿನಿ ಗೌಡ ಅಂಡ್ ಜಾನ್ವಿ. ಇನ್ನು ಸೂರಜ್ ಸಿಂಗ್ ಬಗ್ಗೆ ಸ್ವಲ್ಪ ನೋಡೋಣ. ಈತ ಇಪ್ಪತ್ತೆಂಟು ವರ್ಷದ I T engineer. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಮೈಸೂರಿನಲ್ಲಿ ಹುಟ್ಟಿ ಕೊಡಗಿನ ವಿರಾಜಪೇಟೆಯಲ್ಲಿ ತಮ್ಮ ಪ್ರೈಮರಿ ಸ್ಟಡೀಸ್ ಅನ್ನ ಮುಗಿಸ್ತಾರೆ. ಅದಾದ ನಂತರ ಮಹಾರಾಜ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ ಇಂಜಿನಿಯರಿಂಗ್ ಅನ್ನ ಮಾಡ್ತಾರೆ. ಇದಾದ್ಮೇಲೆ ಕೆನಡಾದಲ್ಲಿ ಎರಡು ವರ್ಷ ಮಾಸ್ಟರ್ಸ್ ಮಾಡಿ ಪ್ರಸಿದ್ಧ ಕಂಪನಿಯಲ್ಲಿ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾರೆ. ಮೂಲತಃ ಸಿಖ್ ಧರ್ಮದವರಾಗಿರುವ ಸೂರಜ್ ಸಿಂಗ್ ತನ್ನನ್ನು ತಾನು ಕನ್ನಡಿಗ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ಸೂರಜ್ ಬಂದಿರೋದು ಒಂದು ಸಣ್ಣ ಕುಟುಂಬದಿಂದ. ತಾಯಿಯ ಹೆಸರು ಅನು ರಮೇಶ್. ಇವರಿಗೆ ಒಬ್ರು ಅಕ್ಕ ಇದ್ದಾರೆ. ಇತ್ತೀಚೆಗಷ್ಟೇ ಅವರ ಮದುವೆ ಸಹ ಆಗಿದೆ. ಅಕ್ಕನ ಮದುವೆಯಾದ ನಂತರ ಸೂರಜ್ ಸದ್ಯ ಮೈಸೂರಿಗೆ ವಾಪಸ್ ಆಗಿದ್ದು ಕುಟುಂಬದ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ. ಸೂರಜ್ ಒಬ್ಬ ಇಂಜಿನಿಯರ್ ಮಾತ್ರ ಅಲ್ಲ, ಅದಕ್ಕಿಂತ ಆಚೆ ಸಾಕಷ್ಟು ಹವ್ಯಾಸಗಳನ್ನ ಬೆಳೆಸ್ಕೊಂಡಿದ್ದಾರೆ. ಅದರಲ್ಲಿ ಫ್ಯಾಷನ್, ಫಿಟ್ನೆಸ್ ಮತ್ತೆ ಮುಖ್ಯವಾಗಿ ಕುಕಿಂಗ್. ಕುಕಿಂಗ್ ಬರುವಂತಹ ಇಷ್ಟು ಸ್ಮಾರ್ಟ್ ಆಗಿರುವಂತಹ ಹುಡುಗಂಗೆ ಯಾವ ಹುಡುಗಿ ತಾನೇ ಬೀಳಲ್ಲ ಹೇಳಿ. ಇವರ ಇನ್ಸ್ಟಾಗ್ರಾಮ್ ಅಕೌಂಟ್ ಅಲ್ಲಿ ನಿನ್ನೆಯ ತನಕ ಇಪ್ಪತ್ತೈದು ಸಾವಿರ ಫಾಲೋವರ್ಸ್ ಇದ್ರು. ಈಗ ಸ್ವಲ್ಪ ಜಾಸ್ತಿ ಆಗಿರ್ಬೋದು. ಇದಿಷ್ಟು ಸೂರಜ್ ಬಗ್ಗೆ ಆದ್ರೆ, ಇನ್ನು ಸೂರಜ್ ಬಂದಿರೋದ್ರಿಂದ ಮುಂದಿನ ದಿನಗಳಲ್ಲಿ ಏನೇನ್ ಆಗ್ಬೋದು ಅಂತ ಸುಮ್ನೆ ಹಾಗೆ ಯೋಚನೆ ಮಾಡೋಣ. ಈ ಬಾರಿಯ ಬಿಗ್ ಬಾಸ್ ಮನೆಯಲ್ಲಿ ಲವ್ ಟ್ರ್ಯಾಕ್ ಒಂದರ ಕೊರತೆ ಇತ್ತು. ಸದ್ಯಕ್ಕೆ ಮನೆಯಲ್ಲಿದ್ದ ಕಂಟೆಸ್ಟೆಂಟ್ ಗಳಲ್ಲಿ ಗಿಲ್ಲಿ ಮತ್ತೆ ಕಾವ್ಯ ಲವ್ ಟ್ರ್ಯಾಕ್ ಬರುತ್ತೋ ಇಲ್ವಾ ಅಂತ ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಗಿಲ್ಲಿ ಇಂಟ್ರೆಸ್ಟೆಡ್ ಆಗಿದ್ರು ಕಾವ್ಯ ಅಷ್ಟೊಂದು ಸೊಪ್ಪು ಹಾಕ್ತಿಲ್ಲ ಅಂತ ಹೇಳ್ಬೋದು. ಹೀಗಿದ್ದಾಗ ಒಂದೊಳ್ಳೆ ಸ್ಪೇಸ್ ತುಂಬೋಕೆ ಸೂರಜ್ ಕೈಯಲ್ಲಿ ಸಾಧ್ಯ ಆಗುತ್ತೆ. ಅದು ನಮಗೆ ನಿನ್ನೆನೆ ಗೊತ್ತಾಗಿದೆ. ಮನೆಯಲ್ಲಿದ್ದಂತಹ ಸುಂದರವಾದ ಫೀಮೇಲ್ಸ್ ಅಲ್ಲಿ ನಿಮಗೆ ಇಷ್ಟ ಇರುವಂತಹ, ನಿಮಗೆ ಯಾರು ಅತಿ ಹೆಚ್ಚು ಸುಂದರ ಅಂತ ಅನ್ಸುತ್ತೋ ಅವರಿಗೆ ಒಂದು ರೋಸ್ ಕೊಡಿ ಅಂತ ಬಿಗ್ ಬಾಸ್ ನಿನ್ನೆ ಟಾಸ್ಕ್ ಅನ್ನ ಕೊಟ್ಟಿದ್ರು. ಹೀಗೆ ಹೇಳಿದಾಗ ಎಲ್ಲರೂ ಕೂಡ ಕಾವ್ಯಗೆ ಕೊಡ್ತಾರಂತ ಅನ್ಕೊಂಡಿದ್ರು. ಕಾವ್ಯಗೆ ಕೊಡೋಕೆಂತಾನೆ ತುಂಬಾ ಜನ ರೇಗಿಸ್ತಾನೂ ಇದ್ರು. ಪಾಪ ಗಿಲ್ಲಿಯ ಜೀವ ಬಾಯಿಗೆ ಬಂದಿತ್ತು. ಹಾಗೇನಾದ್ರೂ ಸೂರಜ್ ಕಾವ್ಯಂಗೆ ರೋಸ್ ಕೊಟ್ಟಿದ್ರೆ ಗಿಲ್ಲಿಯ ಕತೆ ನೆನ್ನೆಗೆನೆ ಮುಗೀತಿತ್ತು. ಆದ್ರೆ ಎಕ್ಸ್ಪೆಕ್ಟ್ the unexpected ಅನ್ನೋ ರೀತಿಯಲ್ಲಿ ಸೂರಜ್ ಅಲ್ಲಿ ಹೋಗಿ ರೋಸ್ ಕೊಟ್ಟಿದ್ದು ರಾಶಿಕಾಗೆ. ಅಂದ್ರೆ ಸೂರಜ್ ದೃಷ್ಟಿಯಲ್ಲಿ ಮನೆಯಲ್ಲಿ ಅತಿ ಸುಂದರವಾದ ಹುಡುಗಿ ರಾಶಿಕಾ ಅಂತ ಅರ್ಥ. ಇದು ಒಂದು ರೀತಿಯಲ್ಲಿ ರಾಶಿಕಾಗೂ ಸಹ ಒಳ್ಳೆಯದೇ. ಯಾಕೆಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ರಾಶಿಕಾ ಇಲ್ಲಿಯ ತನಕ ಹೇಳಿಕೊಳ್ಳುವಂತಹ ಪ್ರದರ್ಶನವನ್ನು ನೀಡಿಲ್ಲ. ಮಂಜು ಭಾಷಿಣಿ ಇದ್ದಾಗ ಅವರ ಹಿಂದೆ ಇದ್ರು. ಈಗ ಅವರು ಎಲಿಮಿನೇಟ್ ಆದ ಹೋದ್ಮೇಲೆ ನೆಕ್ಸ್ಟ್ ಇವರೇ ಅಂತ ಅನ್ಕೊಂಡಿದ್ರು. ಆದ್ರೆ ಆ ಒಂದು ಟೈಮಿಗೆ ಕರೆಕ್ಟ್ ಆಗಿ ಸೂರಜ್ ಸಿಕ್ಕಿದ್ದಾರೆ. ನಂಗನ್ಸೋ ತರ ಇವರಿಬ್ಬರ ಲವ್ ಟ್ರ್ಯಾಕ್ ಚೆನ್ನಾಗಿ ಓಡ್ಬೋದು. ನಿನ್ನೆ ಸೂರಜ್ ಮನೆಯೊಳಗೆ ಬಂದಾಗ ಎಲ್ಲಾ ಹುಡುಗಿಯರು ಬಿದ್ದೋಗಿದ್ದಂತೂ ಸತ್ಯ. ಅದರಲ್ಲಿ ಕಾವ್ಯ ಕೂಡ ಒಂದು. ಸೂರಜ್ನ ವಾರಗಣ್ಣಿನಿಂದ ನೋಡಿದ್ದು ಪ್ರೋಮೋದಲ್ಲಿ ಸಹ ಇತ್ತು. ಮುಂದಿನ ದಿನಗಳಲ್ಲಿ ಲವ್ ಟ್ರಯಾಂಗಲ್ ಬಂದ್ರು ಕೂಡ ಬರ್ಬೋದು. ಹೀಗಾದ್ರೆ ಗಿಲ್ಲಿ ಕತೆ ಗೋವಿಂದ ಅಲ್ಲದೆ ಬೇರೆ ಏನು ಹೇಳಕ್ಕಾಗಲ್ಲ. ಏನೇ ಆದ್ರೂ ಇಷ್ಟು ದಿನ ಮಲಗಿದ್ದಂತಹ ಬಿಗ್ ಬಾಸ್ ಎದ್ದಿದೆ ಅಂತ ಹೇಳ್ಬೋದು. ಏನೋ ಮಿಸ್ಸಿಂಗ್ ಅಂತ ಅನ್ಸ್ತಾ ಇತ್ತು ಈ ಸೀಸನ್ ಅಲ್ಲಿ. ಕಂಟೆಸ್ಟೆಂಟ್ಸ್ ಎಲ್ಲ ಅಷ್ಟೊಂದು ಸ್ಟ್ರಾಂಗ್ ಇಲ್ಲ ಅಂತ ಅನ್ಸ್ತಿತ್ತು. ಆದ್ರೆ ಈಗ ಮೂರು ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಬಂದಿರೋದ್ರಿಂದ ಅದೆಲ್ಲ ಸ್ಥಾನವನ್ನು ಸಹ ತುಂಬಿದ್ದಾರೆ. ಅಲ್ಲಿ ಇದ್ದಂತಹ ಸ್ಪೇಸ್ ಎಲ್ಲ ಫಿಲ್ ಆಗಿದೆ. ಒಂದು ಲವ್ ಟ್ರ್ಯಾಕ್ ಬೇಕಿತ್ತು, ಸೂರಜ್ ಬಂದಿದ್ದಾರೆ. ಸ್ವಲ್ಪ ರೆಬಲ್ ಆಗಿ ಎಲ್ಲದ್ರ ಬಗ್ಗೆ ಮಾತಾಡೋರ್ ಬೇಕಿತ್ತು. ರಘು ಇದ್ದಾರೆ, ರಿಷಾನು ಕೂಡ ಇದ್ದಾರೆ. ರಘು ಅಂಡ್ ರಿಷಾ ರೆಬಲ್ ಆಗಿ ಮನೆಯೊಳಗ್ ಬಂದ್ರೆ ಸೂರಜ್ ಲವರ್ ಬಾಯ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಮ್ಯೂಟೆಂಟ್ ರಘು ಅಂತೂ ಮನೆಯೊಳಗ್ ಬರ್ತಾ ಬರ್ತಾನೆ ಅಶ್ವಿನಿಗೆ ಚೆನ್ನಾಗಿ ಕ್ಲಾಸ್ ತಗೊಂಡಿದ್ದಾರೆ. ರಘು ಮಾತಾಡೋದ್ರಲ್ಲಿ ಕನ್ನಡ ಸ್ವಲ್ಪ ಕಮ್ಮಿ ಇದೆ, ಇಂಗ್ಲಿಷ್ ಜಾಸ್ತಿ ಇದೆ ಅಂತ ಕಂಪ್ಲೇಂಟ್ ಮಾಡಿದ್ರು ಅಶ್ವಿನಿ ಗೌಡ. ನಂಗೆ ಇಷ್ಟ ಬಂದಂಗೆ ಮಾತಾಡ್ತೀನಿ, ಕಂಪ್ಲೇಂಟ್ ಏನಾದ್ರು ಇದ್ರೆ ಬಿಗ್ ಬಾಸ್ ಹೇಳ್ತಾರೆ, ಅವಾಗ ನಾನು ಅದನ್ನ ಸರಿ ಮಾಡ್ಕೋತೀನಿ, ನೀನ್ ಯಾಕೆ ಮಧ್ಯಕ್ಕೆ ಮಾತಾಡ್ತೀಯ ಅಂತ ಏಕವಚನದಲ್ಲಿಯೇ ಅಶ್ವಿನಿ ಗೌಡಂಗೆ ಚೆನ್ನಾಗಿ ಕ್ಲಾಸ್ ತಗೊಂಡಿದ್ದಾರೆ. ಇನ್ನು ಆಶ್ಚರ್ಯ ಏನು ಅಂದ್ರೆ ಈ ರಘುಗೆ ಸಪೋರ್ಟ್ ಮಾಡೋದಕ್ಕೆ ಅಭಿ ಕೂಡ ಬಂದಿದ್ದಾರೆ, ಸ್ಪಂದನನ್ ಕೂಡ ಬಂದಿದ್ದಾರೆ. ಸೊ ಈಗ ನೋಡುವಾಗ ಮನೆಯಲ್ಲಿ ಒಂದು ರೀತಿ ಗುಂಪುಗಳು ಸ್ಟಾರ್ಟ್ ಆಗ್ತಿದೆ, ಫೈಟ್ ಗಳು ಜೋರಾಗ್ತಿದೆ, ಬಿಗ್ ಬಾಸ್ ಇಂಟ್ರೆಸ್ಟಿಂಗ್ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಗಿದೆ. ಮುಂದಿನ ದಿನಗಳಲ್ಲಿ ಏನೇನಾಗುತ್ತೆ ಅಂತ ಕಾದ್ ನೋಡ್ಬೇಕು ನಾವು. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ನಾವು ಮತ್ತೆ ಸಿಗೋಣ. ನಮಸ್ಕಾರ.